ಕಾಶಿ ಟಿಪ್ಪಲ್ಲಿ ಎರಡನೇ ದಿನ ಬೆಳಗ್ಗೆನೆ ನಮಗೆ 5 ಗಂಟೆಗೆ ಕಾಫಿ ಮತ್ತು ಬಿಸ್ಕೆಟ್ ಕೊಟ್ಟರು. ಅದ್ರ ಜೊತೆಗೆ ಕೆಲವರಿಗೆ ಟೀ ಸಹ ಕೊಡ್ತಾರೆ. ಯಾರಿಗೆ ಟೀ ಬೇಕೋ ಅವ್ರು ಟೀ ಕುಡಿಬೋದು, ಕಾಫಿ ಬೇಕಾದವ್ರು ಕಾಫಿ ಕುಡಿಬೋದು. ಎರಡನೇ ದಿನ ಮತ್ತು ನಾವಿವತ್ತು ಕನ್ನಡ ರಾಜ್ಯೋತ್ಸವನ ಟ್ರೈನಲ್ಲೇ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ತುಂಬಾ ಚೆನ್ನಾಗಿತ್ತು ಎಲ್ಲರ ಜೊತೆನೂ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡೋದಕ್ಕೆ. ಎಲ್ಲ ಕಾಫಿ ಬಿಸ್ಕೆಟ್ನ ಫಸ್ಟ್ ತಿಂದ್ವಿ. ನಂತರ ಒಂದು ಪ್ಲೇಸಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸಿದ್ರು, ಒಂದು 10 ನಿಮಿಷ ಟೈಮ್ ಇತ್ತು ಅಷ್ಟೇ.
ಚೆನ್ನಾಗಿದ್ಯಾ ಅತ್ತೆ ಟೀ? ಚೆನ್ನಾಗಿದ್ಯಾ
ಎಲ್ಲರೂ ಕನ್ನಡ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡಿದ್ವಿ.
ಕಾಫಿನ? ಅಮ್ಮನ್ ತೋರ್ಸೋಣ.
ನಮ್ಮ ದೊಡ್ಡಮ್ಮ ಮತ್ತು ಅತ್ತೆ ಇವಾಗ ಕಾಫಿನ ಕುಡಿತಾ ಇದ್ದಾರೆ.
ಚೆನ್ನಾಗಿದ್ಯಾ ಕಾಫಿ?
ನಾನು ಕೇಳಿದೆ ಅವ್ರನ್ನ ಹೇಗಿದೆ ಅಂತ.
ಸರಿ ಬಂದು
ನಾನು ಸಹ ಕಾಫಿನ ಕುಡಿತಾ ಇದ್ದೀನಿ ನೋಡಿ, ಬಿಸ್ಕೆಟ್ ಜೊತೆಗೆ. ನಂತರ ನಾವೆಲ್ಲ ಹೊರಗಡೆ ಬಂದ್ವಿ. ಇಲ್ಲಿ ನೋಡಿ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡ್ತಾ ಇದ್ವಿ.
ನಾಡು ಕನ್ನಡ ನಾಡು ಅನ್ನೋದಕ್ಕೆ ಅದು ಕನ್ನ ನಾಟಾದ್ರೆ ಕಿವಿ ಅಂತ ಹೇಳ್ಬಿಟ್ಟು ಅದು ಕನ್ನಡ. ಬಸವಣ್ಣನವರು ಇಲ್ಲಿ ಪ್ರಚಾರ ಮಾಡಿದ್ರು, ರಾಮಾನುಜಾಚಾರ್ಯರು ಇಲ್ಲಿ ಪ್ರಚಾರ ಮಾಡಿದ್ರು, ಶಂಕರಾಚಾರ್ಯರು ಪ್ರಚಾರ ಮಾಡಿದ್ರು.
ಅಲ್ಲಿಂದ ಚೆನ್ನಾಗಿ ಕಾಣಿಸ್ತೈತಿ.
ಬಹುಶಃ ನಮ್ಮ ಶಿಲ್ಪಕಲೆ ಏನಿದೆ, ಬೇಲೂರು, ಹಳೇಬೀಡು, ಸೋಮನಾಥಪುರ, ಬಾದಾಮಿ, ಎಲ್ಲೋರ ಇಂಥ ವೈಭವದಿಂದ ಕೂಡಿರ್ತಕ್ಕಂಥ ನಮ್ಮ ರಾಜ್ಯ ಇವತ್ತು ನಾವು ಬಹಳ ಹೆಮ್ಮೆಯಿಂದ ಇವತ್ತು ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ. ಮತ್ತೊಮ್ಮೆ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಶುಭವನ್ನ.
ನಮ್ಮ ಕರ್ನಾಟಕದ ಬಗ್ಗೆ ಇಲ್ಲಿ ಹೇಳಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು. ಬೇಲೂರಿನ ಬಗ್ಗೆ, ಹಳೇಬೀಡು ಬಗ್ಗೆ, ಕರ್ನಾಟಕದ ವೈಭವದ ಬಗ್ಗೆ ಇಲ್ಲಿ ಅಂಕಲ್ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ರು. ಮತ್ತು ನಾವೆಲ್ಲ ಕನ್ನಡ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡಿದ್ವಿ. ಟ್ರೈನಲ್ಲಿರೋ ಎಲ್ಲರೂ ತುಂಬಾ ಚೆನ್ನಾಗಿತ್ತು. ಅನಂತರ 10 ನಿಮಿಷ ಆದಮೇಲೆ ಒಳಗಡೆ ಬಂದ್ವಿ.
ಕನ್ನಡ ರಾಜ್ಯೋತ್ಸವನ ಇವತ್ತು ಸೆಲೆಬ್ರೇಟ್ ಮಾಡಿದ್ವಿ.
ಕನ್ನಡ ರಾಜ್ಯೋತ್ಸವ ಜೈ. ಕನ್ನಡ ರಾಜ್ಯೋತ್ಸವಕ್ಕೆ ಜೈ.
ನಮ್ಮಮ್ಮ ನೋಡಿ. ಆನ್ ಮಾಡಲಿ.
ಕೋಚ್ ಮ್ಯಾನೇಜರ್ ನಮ್ಮ ಕರ್ನಾಟಕ ರಾಜ್ಯದ ಪ್ರಜೆಗಳು ನಮ್ಮ ಹೆಮ್ಮೆ, ನಾವು ತೋರಿಸ್ಬೇಕು. ಜೈಕಾರ ಹಾಕಾದ್ರೂ ತೋರಿಸ್ಬೇಕು.
ಜೈ ಕರ್ನಾಟಕ, ಜೈ ಕರ್ನಾಟಕ. ಡ್ಯಾನ್ಸ್ ಮಾಡ್ತೀರಾ?
ಟ್ರೈನಲ್ಲಿ ಹಾಡನ್ನ ಹಾಕಿದ್ರು, ಡ್ಯಾನ್ಸ್ ಮಾಡೋರೆಲ್ಲ ಡ್ಯಾನ್ಸ್ ಮಾಡಿದ್ವು.
ಹೇಳ್ರಿ ಏನಾರು.
ಮತ್ತು ಎಲ್ಲ ಫೋಟೋಸನ್ನು ಸಹ ತೆಕ್ಕೊಂಡ್ವಿ.
बोलो भारत माता की, बोलो भारत माता की ಜೈ ಕರ್ನಾಟಕ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಆಯ್ತಪ್ಪ.
ನಾವೆಲ್ಲರೂ ಟ್ರೈನಲ್ಲೇನೆ ಕನ್ನಡ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡಿದೀವಿ.
ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಈಗ ನೋಡಿ ನಮ್ ದೊಡ್ಡಮ್ಮನೂ ಹೇಳ್ತಿದ್ದಾರೆ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಕಾಶಿಗೆ ಹೋಗ್ತಾ ಇದೀವಿ. ಕಾಶಿ ಟ್ರೈನಲ್ಲೇನೆ ಎಲ್ಲ ಸೆಲೆಬ್ರೇಟ್ ಮಾಡಿದೀವಿ ಇವತ್ತು.
ತಿಂಡಿ ಟೈಮ್ ಆಗಿದೆ, ಎಲ್ಲರಿಗೂ ತಿಂಡಿ ಕೊಡ್ತಾ ಇದ್ದಾರೆ ನೋಡಿ. ಒಂದು ಕವರ್ನ ಕೊಡ್ತಾರೆ, ಅದನ್ನು ಪ್ಲೇಟ್ ಮೇಲೆ ಹಾಕೋಬೇಕಾಗತ್ತೆ. ಆನಂತರ ಇಲ್ಲಿ ಇವತ್ತು ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ನ ಮಾಡಿದ್ದಾರೆ ತಿಂಡಿಗೆ, ಹಾಗೆ ಬಜ್ಜಿನೂ ಸಹ ಕೊಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯೋತ್ಸವದ ಸ್ಪೆಷಲ್ ಆಗಿ ಕೇಸರಿ ಭಾತು ಸ್ವೀಟ್ ಇರಲಿ ಅಂತ. ತಿಂಡಿ ಮಾತ್ರ ತುಂಬಾ ಚೆನ್ನಾಗಿತ್ತು, ಕೇಳಿದ್ರೆ ಮತ್ತೆ ಸಹ ಹಾಕ್ತಾರೆ. ಹೊಟ್ಟೆ ತುಂಬ ತಿನ್ಬೋದು. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು.
ಅಯ್ಯೋ, ನಿಮಗೆ
ನಮಗಂತೂ ತುಂಬಾ ಇಷ್ಟ ಆಯಿತು ಟ್ರಿಪ್ಪಲ್ಲಿ ಊಟ ತಿಂಡಿ ಎಲ್ಲ.
ಉಪ್ಪಿಟ್ಟು.
ಎಲ್ಲರೂ ತಿಂತಾ ಇದ್ದೀವಿ. ಜೊತೆಗೆ ಚಟ್ನಿನೂ ಸಹ ಹಾಕ್ತಾ ಇದ್ದಾರೆ ನೋಡಿ. ಇವರೆಲ್ಲ ಟ್ರೈನಲ್ಲೇ ಮಾಡ್ತಾರೆ ಅಡುಗೆ, ತಿಂಡಿ ಎಲ್ಲ ಟ್ರೈನಲ್ಲೇ ಒಂದು ಬೋಗಿಲಿ ಸಪ್ರೇಟ್ ಆಗಿರುವಂಥ ಒಂದು ಬೋಗಿಲಿ ಮಾಡ್ತಾರೆ. ನಂತರ ತಂದು ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತಾರೆ. ಅಡುಗೆ ಮಾಡೋರೇ ಬೇರೆ, ಸರ್ವ್ ಮಾಡೋರೇ ಬೇರೆ. ತುಂಬಾ ಟೇಸ್ಟಿಯಾಗಿತ್ತು. ನಾನು ಸಹ ತಿಂತಾ ಇದ್ದೀನಿ. ಸಖತ್ ರುಚಿಯಾಗಿದೆ. ಕೇಸರಿ ಭಾತು ಸಹ ತುಂಬ ಚೆನ್ನಾಗಿತ್ತು.
ಫೋಟೋ ತೆಗಿಲ್ಲ,
ನೀವು ಸಹ ಕಾಶಿಗೆ ಹೋಗಬೇಕು ಅಂದ್ಕೊಂಡ್ರೆ ನೀವು ಟ್ರೈ ಮಾಡ್ಬೋದು.
ಆಫ್ ಮಾಡ್ಲಾ?
ಈ ಪ್ಯಾಕೇಜಲ್ಲಿ ನೀವು ಆರಾಮಾಗಿ ಕಾಶಿಗೆ ಹೋಗಿ ಬರ್ಬೋದು. ಊಟ ತಿಂಡಿ ಎಲ್ಲ ಇರುತ್ತೆ, ಹಾಗೆ ಅವರು ಚೆನ್ನಾಗೂ ಸಹ ನೋಡ್ಕೋತಾರೆ. ಭಾರತ್ ಗೌರವ್ ಟ್ರೈನ್ನ ಬಿಟ್ಟಿರೋದು ತುಂಬಾ ಅನುಕೂಲ ಆಗಿದೆ ಜನಗಳಿಗೆ ಅಂತ ಟ್ರೈನಲ್ಲಿರೋರೆಲ್ಲ ಮಾತಾಡ್ತಾಯಿದ್ರು. ಹಾಗೆ ಎಲ್ಲರಿಗೂ ಇದು ಹೆಲ್ಪ್ಫುಲ್ ಆಗುತ್ತೆ. ಯಾರೆಲ್ಲ ಕಾಶಿಗೆ ಹೋಗಬೇಕು ಅಂತಿದ್ದೀರಾ ಅವರು ಈ ಟ್ರೈನಲ್ಲಿ ಆರಾಮಾಗಿ ಪ್ರಯಾಣ ಮಾಡ್ಬೋದು.
ಬಜ್ಜಿನೇ ಕೊಟ್ಟವ್ರು, ಬಜ್ಜಿ ಕೊಟ್ಟವ್ರೆ. ಟೇಸ್ಟ್ ತುಂಬ ಚೆನ್ನಾಗಿದೆ ಟೇಸ್ಟ್.
ನಮ್ಮತ್ತೆ ಬಜ್ಜಿ ತಿಂದು ಹೇಳಿದ್ರು ಟೇಸ್ಟ್ ತುಂಬಾ ಚೆನ್ನಾಗಿದೆ ಅಂತ. ನಾನು ಬಜ್ಜಿ ತಿನ್ನಲಿಲ್ಲ, ಬಟ್ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಆನಂತರ ಮತ್ತೆ ತಿಂಡಿ ಆದಮೇಲೆ ಎಲ್ಲರಿಗೂ ಕಾಫಿ ಟೀ ಕೊಡ್ತಿದ್ದಾರೆ. ಯಾರ್ಯಾರಿಗೆ ಕಾಫಿ ಬೇಕೋ ಅವ್ರು ಕಾಫಿ ತೊಗೋಬೋದು, ಟೀ ಬೇಕಾದವರು ಟೀ ಕುಡಿಬೋದು.
ಇನ್ನು ಒಬ್ರು ಇಲ್ಲಿ ಇದಾರಲ್ಲ. ಅದಕ್ಕೆ
ನೋಡಿ,
ಓ ನೋ.
ನಾವಂತೂ ಕಾಫಿ ಕುಡಿತಾ ಇದ್ದೀವಿ. ನಮಗೆ ಮನೆಯಲ್ಲಿ ಕಾಫಿ ಕುಡಿದೇ ಅಭ್ಯಾಸ, ಹಾಗಾಗಿ ಎಲ್ಲರೂ ಕಾಫಿ ಕುಡಿತಾ ಇದ್ದೀವಿ.
ಅದೇ ಕಾಫಿ. ತೆಕ್ಕೊಂಡು ಹತ್ತದಲ್ಲ.
ನಮ್ಮ ಆಂಟಿ ಒಬ್ಬರು ಟೀ ಕುಡಿತಾರೆ ಅವಾಗವಾಗ. ಟೇಸ್ಟ್ ಅಂತೂ ಚೆನ್ನಾಗಿತ್ತು.
ತಗೊಬರ್ಲ
ಶುಗರ್ಲೆಸ್ ಸಹ ಕೊಡ್ತಾರೆ ಇಲ್ಲಿ.
ಕೆಳಗಡೆ.
ನಾನಿಲ್ಲಿ ನಿಮಗೆ ಮಧ್ಯಾಹ್ನದ ಊಟನ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಮಧ್ಯಾಹ್ನದ ಊಟಕ್ಕೆ ಎಲ್ಲರಿಗೂ ಲಡ್ಡು ಮತ್ತು ಹಪ್ಪಳ, ಆಲೂ ಕರಿ, ಚಪಾತಿ ಮಾಡಿದ್ರು. ರೈಸ್ನ ಹಾಕ್ತಾರೆ. ಫಸ್ಟು ಚಪಾತಿ ಕೊಡ್ತಾರೆ, ಆನಂತರ ರೈಸ್ ಕೊಡ್ತಾರೆ. ಚಪಾತಿ ಬೇಕಂದರೆ ಚಪಾತಿನೇ ತಿಂತೀವಿ ಅಂದರೆ 2ರಿಂದ 3 ಚಪಾತಿನೇ ತಿನ್ಬೋದು. ಟೇಸ್ಟ್ ಅಂತೂ ಚೆನ್ನಾಗಿತ್ತು.
ನೋಡಿ. ನಂತರ ಮಜ್ಜಿಗೆನೂ ಕೊಡ್ತಾರೆ, ಮಜ್ಜಿಗೆ ಕುಡಿಯೋರು ಮಜ್ಜಿಗೆನ ಕುಡಿಬೋದು.
ಒಬ್ರಿಗೆಲ್ಲ
ಅನ್ನ ಮತ್ತು ಸಾರನ್ನ ಹಾಕಿದ್ದಾರೆ. ಎಲ್ಲರೂ ಸಹ ಊಟ ಮಾಡ್ತಾ ಇದ್ದಾರೆ ನೋಡಿ. ಬೇಳೆ ಸಾರನ್ನು ಹಾಕಿದ್ರು. ಇದಾದ ಮೇಲೆ ಸಂಜೆ ನಾವು ಒಂದು ರೌಂಡು ಹಾಸ್ಪಿಟಲ್ ಮತ್ತು ಇಲ್ಲಿ ಭಜನೆ ಮಾಡುವಂಥ ಜಾಗ ಇದೆ, ಅಲ್ಲಿಗೆ ಹೋಗಿದ್ವಿ ನೋಡಿ. ಈ ಪ್ಲೇಸು ಇಲ್ಲಿ ಎಲ್ಲ ಮೆಡಿಸನ್ನು ಸಹ ಇಟ್ಟಿರ್ತಾರೆ. ಯಾರಿಗಾದ್ರೂ ಎಮರ್ಜೆನ್ಸಿ, ಹುಷಾರಿಲ್ಲ, ಜ್ವರ, ಶೀತ, ಕೆಮ್ಮು ಈ ರೀತಿ ಏನೇ ಹುಷಾರಿಲ್ಲ ಅಂದರೂ ಇಲ್ಲೇ ಎಲ್ಲ ಮೆಡಿಸನ್ನು ಸಿಗುತ್ತೆ. ಹಾಗೆ ಇಂಜೆಕ್ಷನ್ಸು ಸಹ ಕೊಡ್ತಾರೆ. BP sugar ಸಹ ಟೆಸ್ಟ್ ಮಾಡ್ತಾರೆ. ನಂತರ ನಾವು ಅಲ್ಲಿಂದ ವಾಪಸ್ ಬಂದ್ವಿ. ಈವ್ನಿಂಗು ಕಾಫಿ ಜೊತೆಗೆ ಈ ರೀತಿ ಸ್ನ್ಯಾಕ್ಸ್ನ ಕೊಟ್ಟರು. ಇದು ಆಲೂ ಸ್ನ್ಯಾಕ್ಸು. ನಂತರ ಕಾಫಿ ಅಥವಾ ಟೀನ ನೀವು ಕುಡಿಬೋದು. ಕುಡ್ದಾದ್ಮೇಲೆ ನಾವಿಲ್ಲಿ ಮೂವಿ ನೋಡ್ತಾ ಇದ್ದಾರೆ, ಕನ್ನಡ ಮೂವಿ ನೋಡ್ತಿದ್ದಾರೆ ನಮ್ಮಮ್ಮ, ಅತ್ತೆಯವರೆಲ್ಲ.
ಹಾಕಂಟೆ ಒಂಚೂರು ಹಾಕಲ್ಲ,
ಬೋರ್ ಆಗ್ತಾ ಇತ್ತು ಅವರಿಗೆ ಟ್ರೈನಲ್ಲೇ ಫುಲ್ ಟ್ರಾವೆಲ್ ಮಾಡಿ, ಹಾಗಾಗಿ ಸ್ವಲ್ಪ ಹೊತ್ತು ಎಲ್ಲರೂ ಮೂವಿ ನೋಡ್ತಾ ಇದ್ದಾರೆ. ನಾನು ಈ ಸ್ನ್ಯಾಕ್ಸ್ ಜೊತೆಗೆ ಕಾಫಿನ ಎಂಜಾಯ್ ಮಾಡಿದೆ. ನೆಕ್ಸ್ಟು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಫೋನ್ನ ನೋಡಿದೆ. ಆನಂತರ ಊಟದ ಟೈಮ್ಗೆ ತೋರಿಸ್ತೀನಿ ಏನೆಲ್ಲ ಊಟ ಕೊಟ್ಟರು ಅಂತ.
ಕಾಣಿಸ್ತಿದ್ದೀರಾ?
ಕಾಫಿ ಅಂತೂ ಟೇಸ್ಟಿಯಾಗಿದೆ. ರಾತ್ರಿ ಊಟಕ್ಕೆ ಪಲಾವ್ನ ಮಾಡಿದರು. ಪಲಾವ್ ಮತ್ತು ಗೊಜ್ಜನ್ನ ಮಾಡಿದರು, ಆಲೂ ಗೊಜ್ಜನ್ನ.
ಸಾರಾ ಬೇಡ ಬೇಡ ಬೇಡ, ನೈ ನೈ
ಹಾಗೆ ಇಲ್ಲಿ ಪಾಪಡ್ ಸಹ ಕೊಟ್ಟರು. ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಚಪಾತಿನೂ ಸಹ ಕೊಟ್ಟರು. ಚಪಾತಿ ತಿನ್ನೋರು ಚಪಾತಿ ತಿನ್ಬೋದಿತ್ತು, ಬಟ್ ನಾನಿಲ್ಲಿ ಪಲಾವ್ನ ತಗೊಂಡೆ. ಮತ್ತು ಪಿಕ್ಕಲ್ ಸಹ ಹಾಕಿದ್ರು, ಉಪ್ಪಿನಕಾಯಿ. ಮತ್ತು ಬೇಕಂದ್ರೂ ನೀವು ಕೇಳಿ ಬಡಿಸ್ತಾರೆ, ಹಾಗಾಗಿ ತುಂಬಾ ಕಂಫರ್ಟಬಲ್ ಆಗಿತ್ತು ಎಲ್ಲರಿಗೂ.
ಅವ್ರು ಥೋಡ
ದುಡ್ಡು ಕೊಟ್ಟಿದ್ದೀವಿ ಅಂತಲ್ಲ, ಬಟ್ ಅಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ಎಲ್ಲರನ್ನೂ, ಹಾಗಾಗಿ ಚೆನ್ನಾಗಿತ್ತು ಜರ್ನಿ.
ಸಾರಾ ಬೇಡ ಬೇಡ ಬೇಡ, ನೈ ನೈ.
ನಮ್ಮ ಜೊತೇಲಿದ್ದವರು ಸಹ ಎಲ್ಲರೂ ಮಿಂಗಲಾಗಿ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಈ ಟ್ರಿಪ್ನ. ಎರಡನೇ ದಿನ ಊಟ ಮುಗೀತು.
ನೋಡಿ, ಹಾಸಿಗೆ ಮೇಲೆ ಹಾಸೋದಕ್ಕೆ ಕೊಡ್ತಾರೆ.
ನಂತರ ರಾತ್ರಿ ಊಟ ಆದಮೇಲೆ ಮಲ್ಗೋಕೆ ಹೋಗ್ತಿದ್ದೀವಿ ನೋಡಿ.
ಮತ್ತು ಒಂದು ಬ್ಲ್ಯಾಂಕೆಟು, ಏರ್ ತುಂಬಿರೋವಂಥ ಪಿಲ್ಲೋಸು, ಪಿಲ್ಲೋ ಕವರು ಕೊಡ್ತಾರೆ.
ಈ ರೀತಿ ದಿಂಬು ಮತ್ತು ಹಾಸ್ಕೊಳ್ಳೋದಕ್ಕೆ ಕವರು, ಹೊಚ್ಕೊಳ್ಳೋದಕ್ಕೆ ರಗ್ಗು ಎಲ್ಲ ಅವರೇ ಕೊಡ್ತಾರೆ. ಎಲ್ಲನ ನಾವು ಇಲ್ಲಿ ಅಡ್ಜಸ್ಟ್ ಮಾಡಿಬಿಟ್ಟು ಹಾಸ್ಕೊಬಿಟ್ಟು ನಂತರ ಮಲ್ಕೋತಾ ಇದ್ದೀವಿ.
ಎಲ್ಲರಿಗೂ ಕೊಡ್ತಾರೆ. ಗಟ್ಟಿಯಾಗೂ ಇದೆ, ಚೆನ್ನಾಗಿದೆ.
ಆಲ್ರೆಡಿ ನಾವು ಮನೆಯಿಂದನೂ ಸಹ ತೊಗೊಬಂದಿದ್ವಿ, ಕೊಡ್ತಾರೋ ಇಲ್ವೋ ಅಂತ, ಬಟ್ ಆದ್ರೂ ಇಲ್ಲಿ ಕೊಟ್ಟರು.
ಎಲ್ಲ ಮಲಗಿದಾರೆ ನೋಡಿ.
ಸೊ ನಾವು ಇದನ್ನೇ ಯೂಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಮಲಗಿದ್ದಾರೆ ನೋಡಿ, ನಮ್ಮ ಆಂಟಿ ಎಲ್ಲ ಮಲಗಿಬಿಟ್ಟಿದ್ದಾರೆ.
ಬೆಡ್ಶೀಟ್ ಕೊಟ್ಟವ್ರೆ.
ಈಗ ನಮ್ಮ ಅತ್ತೆ ಮಲಗ್ತಾ ಇದ್ದಾರೆ.
ಜೋರಾಗಿ ಹೇಳಿ ಒಂಚೂರು.
ಇದ್ರ ಏನು ಹೇಳ್ಬೇಕು ಹೇಳು?
ಹಾಸೋದಕ್ಕೆ
ಹಾಸೋದಕ್ಕೊಂದು ಕೊಟ್ಟಿದ್ದಾರೆ, ಒಂದು ಬೆಡ್ಶೀಟ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ದಪ್ಪ ದಪ್ಪ ಇದೆ, ಚಳಿ ಆಗಲ್ಲ. ಪಿಲ್ಲೋ ಕವರು ತುಂಬ ಚೆನ್ನಾಗಿದೆ, ಗಾಳಿ ತುಂಬಿರೋಂಥ ಪಿಲ್ಲೋ ಕವರ್ ಕೊಟ್ಟವ್ರೆ.
ಮತ್ತೆ ಗಾಳಿ ತುಂಬಿರೋಂಥ ಪಿಲ್ಲೋ ಕೊಟ್ಟಿದ್ದಾರೆ.
ಬಾ
ನಾಳೆ ವ್ಲಾಗಲ್ಲಿ ಮೀಟ್ ಆಗೋಣ. Good night.